ಮಾಗಡಿ ಪಟ್ಟಣದ ಆರ್.ಆರ್. ರಸ್ತೆಯಲ್ಲಿನ ವೆಂಕಟೇಶ್ ಎಂಬುವರಿಗೆ ಸೇರಿದ ಪ್ಲಾಸ್ಟಿಕ್ ಅಂಗಡಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಲಕ್ಷಾಂತರ ಮೌಲ್ಯದ ವಸ್ತುಗಳು ಸಂಪೂರ್ಣ ನಾಶವಾಗಿದೆ. ಪ್ಲಾಸ್ಟಿಕ್ ಅಂಗಡಿಯಲ್ಲಿ ಹೆಚ್ಚು ಪ್ರಮಾಣ ಪಟಾಕಿ ಶೇಖರಣೆ ಮಾಡಿದ ಕಾರಣ ಹೆಚ್ಚು ಪ್ರಮಾಣದಲ್ಲಿ ಬೆಂಕಿ ಉರಿದು ಅಕ್ಕಪಕ್ಕದ ಮೊಬೈಲ್ ಅಂಗಡಿ ಹಾಗೂ ಮತ್ತೊಂದು ಪ್ಲಾಸ್ಟಿಕ್ ಅಂಗಡಿಗೆ ಬೆಂಕಿ ವ್ಯಾಪಿಸುತ್ತಿದ್ದಂತೆ ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಿದರು. ಇದರಿಂದ ಉಳಿದ ಅಂಗಡಿಗೆ ಯಾವುದೇ ವಸ್ತುಗಳು ನಾಶವಾಗಿಲ್ಲ. ಘಟನೆ ತಿಳಿದ ಕೂಡಲೇ ಸಾವಿರಾರು ಮಂದಿ ನಾಗರಿಕರು ಜಮಾಯಿಸಿದ ಕಾರಣ ಜನರನ್ನು ಚದುರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಅಕ್ರಮವಾಗಿ ಪಟಾಕಿ ಶೇಖರಣೆಯೇ ಘಟನೆಗೆ ಪ್ರಮುಖ ಕಾರಣ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ.
ಮೇಲೆ ಮೇಲೆ ಬೆಳಗ್ಗೆ ಹೇಳಿ. ಅಲ್ಲೇ ತಲೆ ಹೊಡಿಬೇಕು ಮೇಲೆ ತಲೆ ಹೊಡಿಬೇಕು.
ಸಾಕ್ ಬಿಡಿ, ಅದೊಂದು ಹೊರಗಡೆ ಹೋದ್ರೆ.